My dear friends, my dear gods and my dear masters, ಪ್ರತಿ ವಿಷಯ, ಪ್ರತಿ ದಿವಸ, ಪ್ರತಿ ಕ್ಷಣ ನಾವು ಹೊಸ ಹೊಸ ವಿಷಯಗಳು, ಇಲ್ಲ ಅಂದರೆ ಗೊತ್ತಿರೋ ವಿಷಯಗಳು ಮತ್ತೆ ಮನನ ಅನ್ನೋದು ಮಾಡ್ತಾ ಇರಬೇಕು. ಆವಾಗಲೇ ಗ್ರೋತ್ ಅನ್ನೋದಿರುತ್ತದೆ. ನಾವು ಸದಾ ವಿದ್ಯಾರ್ಥಿಗಳು, ಭೂಮಿ ಅನ್ನೋದು ಪಾಠಶಾಲೆ. ನಾನು ಯಾರು ಅಂದರೆ ಆಧ್ಯಾತ್ಮಿಕ ಒಬ್ಬ ಸ್ಟೂಡೆಂಟ್ ಅಷ್ಟೇ. ಈ ಒಂದು ಮೈಂಡ್ಸೆಟ್ ಮಾತ್ರ ನಮಗೆ ಸ್ಪಿರಿಚುವಲ್ ಗ್ರೋತ್ ಕೊಡುತ್ತದೆ. ಇವತ್ತು ಒಂದು ವಿಷಯ ಕಲಿಯೋಣ. ಯಾವುದೇ ಒಂದು ನಾವು ಮಾಡಿದ್ರೆ ಅದು ಪರಿಣಾಮ ಅನ್ನೋದು ಇರುತ್ತೆ. Every action has a reaction, also means consequence. Dronacharya ಕೇಳ್ತಾನು ಧರ್ಮರಾಜನ್ನ, ಆ ಪಕ್ಷಿಯನ್ನು ಕಣ್ಣನ್ನು ನೀವು ಹೊಡಿಬೇಕು, ಹೊಡಿತೀಯಾ? ಹೊಡಿತೀನಿ ಅಂತ ಹೇಳಿದ. ಮತ್ತೆ ನಿಮ್ಮ ಮನಸ್ಸು ಒಳಗೆ ಏನು ಹೋಗ್ತಾ ಇದೆ ಅಂದರೆ, ಹೊಡೆದಿದ ಮೇಲೆ ಆ ಪಕ್ಷಿ ಬೊಮ್ಮೆ ಕೆಳಗೆ ಬಿದ್ದರೆ ಅಲ್ಲಿ ಇರುವೆಗಳ ಒಂದು ಗೂಡಿದೆ, ಅದು ಏನಾಗುತ್ತೋ, ಇಲ್ಲ ಅಂದರೆ ಅದು ಆ ಕಡೆ ಬಿಟ್ಟಿದ್ರೆ ಅಲ್ಲಿ ಒಂದು ಪಕ್ಷಿಗಳ ಗೂಡಿದೆ, ಅದೇನಾಗುತ್ತೋ, ಇದೆಲ್ಲ ಮೈಂಡಲ್ಲಿ ಇಟ್ಕೊಂಡು ನಾನು ಆ್ಯರೋವನ್ನು ರಿಲೀಸ್ ಮಾಡಬೇಕು ಅಂತ ಹೇಳಿದ ತಕ್ಷಣ ದುರ್ಯೋಧನ ಹೇಳ್ತಾನು, ಅದೆಲ್ಲ ನಾವು ನೋಡಬಾರದು, ಗುರಿ ಇದೆ, ಗುರಿ ಅಚೀವ್ ಮಾಡಬೇಕು ಅಷ್ಟೇ, ಫಿನಿಶ್ ಅಂತ ಹೇಳಿದಾನು. ಅದಕ್ಕೆ ದ್ರೋಣಾಚಾರ್ಯರು ಹೇಳ್ತಾರು, ನಾವು ಒಂದು ಗುರಿ ಅಂದರೆ ಒಂದು ಗೋಲ್ ಅಚೀವ್ ಮಾಡಿದ್ರೆ ಮಾತ್ರ ಸಾಕಾಗಲ್ಲ, ಅದು ನೆಕ್ಸ್ಟ್ ಏನಾಗುತ್ತೆ ಅನ್ನೋದು ನಾವು ನೋಡಬೇಕು, ಆವಾಗಲೇ ಅದು ಕಂಪ್ಲೀಟ್ ಆಗುತ್ತೆ ಅಂತ. ಒಂದು ಆ್ಯರೋ ರಿಲೀಸ್ ಮಾಡಿ ಅದು ಟಾರ್ಗೆಟ್ ರೀಚ್ ಆದಮೇಲೆ ಮತ್ತೆ ಅದು ಎಲ್ಲಿ ಸೆಟಲ್ ಆಗ್ತಾ ಇದೆ, ಎಲ್ಲಿ ತನಕ ಹೋಗ್ತಾ ಇದೆ, ಯಾರೇನಾದ್ರು ಹಾನಿ ಮಾಡ್ತಾ ಇದೆಯಾ ಅನ್ನೋದು ನೋಡಿ ನಾವು ಏನೇ ಒಂದು ಮಾಡಬೇಕು ಅನ್ನೋದು ಮಹಾಭಾರತದಲ್ಲಿ ಒಂದು ದೊಡ್ಡ ಲೆಸನ್ ಇದು. ಇದು ದಿನ ಜೀವನಕ್ಕೆ ನಡವಳಿಕೆ ನನಗೂ ಏನು ಅರ್ಥ ಆಗಿದೆ ಅಂದರೆ, ನಾವು ಒಂದು ಮಾತು ಮಾತಾಡ್ತೀವಿ ಕೋಪದಿಂದ, ಅಜ್ಞಾನದಿಂದ, ಆವೇಶದಿಂದ, ಅದು ಆ ವ್ಯಕ್ತಿಗೆ ರೀಚ್ ಆಗಿದೆ. ಮತ್ತೆ ಏನಾಗುತ್ತೆ ಅಂದರೆ ಅಲ್ಲಿ ಸ್ಟಾಪ್ ಆಗಲ್ಲ, ಅದು ಮತ್ತೆ ಬೇರೆಯೊಬ್ಬರಿಗೆ ಹೋಗುತ್ತದೆ, ಮತ್ತೆ ಅದು ಅವ್ರ ಎಮೋಷನಲ್ ಬಾಡೀಸ್ಗೆ ಹೋಗುತ್ತದೆ, ಅಲ್ಲಿಂದ ಮೈಂಡ್ಗೆ ಹೋಗುತ್ತೆ, ಮತ್ತೆ ನಿಮಗೆ ರಿವರ್ಸ್ ಹೊಡುತ್ತೆ. ಯಾವುದೇ ಒಂದು ನಾವು ಮಾಡ್ಬೇಕಂದ್ರೂ, ಮಾತಾಡ್ಬೇಕಂದ್ರೂ, ನೋಡ್ಬೇಕಂದ್ರೂ ಹೋಲಿಸ್ಟಿಕ್ ಆಗಿರ್ಬೇಕು. ಅಂದ್ರೆ ಕರ್ಮ ಸಿದ್ಧಾಂತ ಅರ್ಥ ಆಗ್ಬೇಕು, ಅದು ಮತ್ತೆ ನಮಗೆ ವಾಪಸ್ ಬರುತ್ತದೆ, ಅದರ ಜೊತೆ ಒಂದು ಕಾನ್ಸಿಕ್ವೆನ್ಸ್ನು ಬರುತ್ತದೆ ಅಂತ. ಈಗ ಒಬ್ಬರು ಹೆಡ್ ಮಾಸ್ಟರ್ ಆಗ್ಬೇಕು ಅಂತಾರೆ ಅನ್ಕೊಂತಾರೆ, ಗೋಲ್ ಇಟ್ಕೊಂತಾರೆ. ಆದ್ರೆ ಹೆಡ್ ಮಾಸ್ಟರ್ ಆದ್ಮೇಲೆ ಎಷ್ಟೊಂದು ಜವಾಬ್ದಾರಿಗಳು ಬರುತ್ತೆ, ಎಷ್ಟೊಂದು ಪರೀಕ್ಷೆಗಳು ಬರುತ್ತೆ, ಎಷ್ಟೊಂದು ಅಡ್ಡಗಳು ಬರುತ್ತೆ, ಎಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಬರುತ್ತೆ ಅನ್ನೋದೆಲ್ಲ ಲೆಕ್ಕ ನಿಮಗೆ ಇರಬೇಕು, ಜ್ಞಾನ ಇರಬೇಕು. ಅದೆಲ್ಲ ನೀವು ಫೇಸ್ ಮಾಡೋಕೆ ರೆಡಿ ಇದ್ರೆ ಮಾತ್ರ ಆ ಗೋಲ್ ಇಟ್ಕೋಬೇಕು. ಇಲ್ಲಾಂದ್ರೆ ನನಗೆ ಇದೆಲ್ಲ ಗೊತ್ತಿಲ್ಲ, ನಾನು ಅನ್ಕೊಂಡಿದ್ದೀನಿ ಆಗ್ಬಿಟ್ಟಿದ್ದೀನಿ, ಈಗ ನೋಡಿದ್ರೆ ಇಷ್ಟು ತಲೆನೋವು ಬರ್ತಾ ಇದೆ ಅಂದ್ರೆ ಇದು ಅಜ್ಞಾನದಿಂದ ಮಾತುಗಳು. ಮುಂಚೆನೆ ಆ ಲೆಕ್ಕ ಅನ್ನೋದು ನೀವು ಮಾಡಬೇಕು ಪ್ರತಿಯೊಂದನು. There is consequences for everything, positive ಆಗಲಿ ನೆಗೆಟಿವ್ ಆಗಲಿ. ಜವಾಬ್ದಾರಿ ಒಂದು ರೆಸ್ಪಾನ್ಸಿಬಿಲಿಟಿ ನಾವು ತಗೊಂಡಿದ ಮೇಲೆ ಮತ್ತೆ ಅದನ್ನು ಬಿಟ್ಟು ಬರೋದು ಆಗಲ್ಲ. ಎಷ್ಟೋ ಒಂದು ಜಾಗದಲ್ಲಿ ನಾವು ಸಿಕ್ಕಾಕೊಳ್ತೀವಿ. ಮುಂಚೆನೆ ಆ ಜ್ಞಾನವನ್ನ ನಾವು ಕಲಿಬೇಕು. ಆ ಥರ ಇರೋರ ಹತ್ರ ನೀವು ಮಾತಾಡಬೇಕು, ಹೆಂಗಿದೆ ಲೈಫು, ಈ ರೆಸ್ಪಾನ್ಸಿಬಿಲಿಟಿ ಬಂದ ಮೇಲೆ ಏನು ಅಂತ. ನಾನು ಕಾರ್ಪೊರೇಟ್ ಕಂಪನೀಸಲ್ಲಿ ವರ್ಕ್ ಮಾಡೋ ಸಮಯ ತುಂಬ ಹೈ ಸ್ಟ್ರೆಸ್ ಇತ್ತು. ಆಲ್ಮೋಸ್ಟ್ ಪ್ರಮೋಷನ್ ತನಕ ಬಂದಿದ್ದೀನಿ. ಒಂದೇ ಒಂದು ಎಕ್ಸಾಮ್ ಬರೀಬೇಕು, ಬರೆದಿದ್ರೆ ಪ್ರಮೋಷನ್ ಬಂದ್ಬಿಡುತ್ತೆ ನನಗೆ, ಪರ್ಫಾರ್ಮೆನ್ಸಸ್ ಎಲ್ಲ ಚೆನ್ನಾಗಿದೆ, ಬಟ್ ಕಂಪನಿ ರೂಲ್ ಪ್ರಕಾರ ಒಂದು ಎಕ್ಸಾಮ್ ಬರೀಬೇಕು. ನಾನು ಏನು ಮಾಡಿದ್ದೀನಿ, ಆ ಎಕ್ಸಾಮ್ ಬರೆದಿದ್ರೆ ನನಗೆ ಯಾವ ಸ್ಟೇಜ್ಗೆ ಒಂದು ಪ್ರಮೋಷನ್ ಬರುತ್ತೋ ಆ ಸ್ಟೇಜಲ್ಲಿ ಯಾರಿದ್ದಾರೋ ಈ ಇಬ್ಬರು ಮೂರು ಜನ ಹತ್ರ ಮಾತಾಡಿದ್ದೀನಿ. ಅವ್ರು ಒಂದೇ ಹೇಳಿದ್ರು, ನೀವು ಅಟ್ಲೀಸ್ಟ್ ಬ್ರೇಕ್ಫಾಸ್ಟ್ ತಿಂತಾ ಇದೀಯಾ, ನನಗೆ ತಿನ್ನೋಕೆ ಟೈಮ್ ಇಲ್ಲ ಅಂತ. ಮೀಟಿಂಗ್ಗಳು, ವರ್ಕು, ಟೀಮು, ಮ್ಯಾನೇಜ್ಮೆಂಟು, ಲೈಫ್ ಹೆಂಗೆ ಹೋಗ್ತಾ ಇದೆ ಗೊತ್ತಾಗ್ತಾ ಇಲ್ಲ ಅಂತ ಒಬ್ಬರಲ್ಲ ಮೂರು ಜನನೂ ಹೇಳಿದ್ರು. ಅವಾಗ ನಾನು ಒಂದು ವಿಚಾರಣೆ ಬಂತು, ಇದು ನನಗೆ ಬೇಕಾ? ದುಡ್ಡು ಬರುತ್ತೆ, ಬಟ್ ಸ್ಟ್ರೆಸ್ಸು ಜಾಸ್ತಿ ಆಗ್ತಾ ಇದೆ, ಅದರಿಂದ ಎನರ್ಜೀಸ್ ಕಮ್ಮಿ ಆಗುತ್ತದೆ, ಅದರಿಂದ ಇಮ್ಯುನಿಟಿ ಸಿಸ್ಟಮು ಡೌನ್ ಆಗುತ್ತದೆ, ಅದರಿಂದ ಎಷ್ಟೋ ವ್ಯಾಧಿಗಳು ಬರುತ್ತದೆ. ಈ ದುಡ್ಡೆಲ್ಲ ತಗೊಂಡು ಮತ್ತೆ ಏನು ಮಾಡಬೇಕು, ಇಷ್ಟು ಈ ಥರ ಒಂದು ಜೀವನ ಬೇಕಾ ಅಂತ ಒಂದು ಕ್ವಶನ್ ಬಂತು. ಅವಾಗ ಏನು ಮಾಡಿದ್ದೀನಿ, ಆ ಎಕ್ಸಾಮು ನಾನು ಸ್ಕಿಪ್ ಮಾಡ್ತಾ ಬಂದಿದ್ದೀನಿ. ಸೀನಿಯರ್ ಮ್ಯಾನೇಜ್ಮೆಂಟಿಂದ ತುಂಬ ಪ್ರೆಷರು, ಯಾಕೆ ನೀವು ಬರೀತಾ ಇಲ್ಲ ಬರೀತಾ ಇಲ್ಲ ಅಂತ. ಅದು ಬರೆದಿದ್ರೆ ಪ್ರಮೋಷನ್ ಬಂದರೆ ಮತ್ತೆ ನನ್ನ ಕತೆ ಮುಗ್ದೋಗುತ್ತೆ. ಒಂದು ಕ್ಷಣ ಬಂತು, ನಾನು ರಿಸೈನ್ ಮಾಡಿ ಬಂದಿದ್ದೀನಿ. ಯಾಕಂದರೆ ನನಗೆ ಗೊತ್ತು ಇನ್ಮೇಲೆ ನಾನು ಅಲ್ಲಿ ಇದ್ದರೆ ನಾನು ಪ್ರಮೋಟ್ ಆಗಿಬಿಡ್ತೀನಿ, ಅಲ್ಲಿಂದ ಲೈಫ್ ಬರೀ ಹಣ ಸಂಪಾದನೆ ಮಾತ್ರ ಇರುತ್ತದೆ, ಅದು ನನಗೆ ಬೇಡ ಅಂತ. ಹಣ ಸಂಪಾದನೆ ಇದ್ದರೆ ಸಾಕು, ನನಗೆ ಬೇರೆ ಏನು ಬೇಡ ಅಂತ ಅನ್ಕೊಳ್ಳೋರು ಮಾಡ್ತಾರೆ. ಬಟ್ ನನಗೂ ಅದಲ್ಲ, ನನಗೆ ಬ್ಯಾಲೆನ್ಸ್ ಲೈಫ್ ಬೇಕು, ಹೋಲಿಸ್ಟಿಕ್ ಲೈಫ್ ಬೇಕು, ಸ್ಪಿರಿಚುವಲ್ ಲೈಫು ಬೇಕು. ಡಿಸಿಷನ್ ನಾವು ತಗೋಬೇಕು. ಯಾಕಂದರೆ ಒಂದು ಪೊಸಿಷನ್ ನಮಗೆ ಬಂದರೆ, ಮದುವೆ ಆಗಿದ ತಕ್ಷಣ ಎಷ್ಟೊಂದು ಜವಾಬ್ದಾರಿಗಳು ಬಂದ್ಬಿಡುತ್ತೆ, ಅದೆಲ್ಲ ನಾವು ತಿಳಿಸ್ಕೋಬೇಕು. ಮಗು ಹುಟ್ಟಿದ ಮೇಲೆ ತಾಯಿಗೆ ತುಂಬ ಜವಾಬ್ದಾರಿಗಳು ಬರುತ್ತದೆ. ಓಶೋ ಅವ್ರು ಹೇಳ್ತಾರು, ನಿಮ್ಮ ಮಗುವನ್ನು ಹದಿನಾಲ್ಕು ಹದಿನೈದು ವರ್ಷ ನೋಡ್ಕೊಳ್ತೀನಿ ಅಂತ ನೀವು ಒಂದು ಸಂಕಲ್ಪ ಇದ್ರೆ ಮಾತ್ರ ಪ್ರೊಸೀಡ್, ಇಲ್ಲ ಅಂದ್ರೆ don't go for children ಅಂತಾರೆ. ನನ್ನ ಮಕ್ಕಳನ್ನ ಧ್ಯಾನ ಮಾಡೋಕೆ ಬಿಡ್ತಾ ಇಲ್ಲ ಅಂತ. ಮಕ್ಕಳು ಬಿಡಲ್ಲ, ಯಾಕಂದ್ರೆ ಅವ್ರಿಗೆ ಫೋಕಸ್ ಅಟೆನ್ಷನ್ ನಿಮ್ದು ಬೇಕು. ಸ್ವಲ್ಪ ಸಮಯ ನಿಮಗೆ ಸಿಗುತ್ತೆ, ಅಷ್ಟೇ ಮಾಡಬೇಕು. ಸೊ ಕಾನ್ಸಿಕ್ವೆನ್ಸಸ್ ಯಾವುದೇ ಒಂದು ನಾವು ಮಾಡಿದ್ರು ಮಾತಾಡಿದ್ರು ನೋಡಿದ್ರು ಪರಿಣಾಮಗಳು ಅನ್ನೋದು ಇರುತ್ತದೆ, ಜವಾಬ್ದಾರಿಗಳು ಇರುತ್ತದೆ. ಇದೆಲ್ಲ ತಿಳಿಸ್ಕೊಂಡು ನಾವು ಒಂದೊಂದೇ ಸ್ಟೆಪ್ ತಗೋಬೇಕು. ತಗೊಂಡಿದ ಮೇಲೆ ನನಗೆ ಗೊತ್ತಿಲ್ಲ ಇಷ್ಟೊಂದು ಇರುತ್ತದೆ ಅಂತ ನನಗೆ ಅಂದಾಜಕ್ಕೆ ಸಿಕ್ಕಿಲ್ಲ ಅಂದರೆ ಅದು ಅಜ್ಞಾನ. ಪ್ರತಿಯೊಂದು ವಿಷಯದಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರೀಸ್ ಕಲಿಬೇಕು. ಅದಕ್ಕೆ ಸಂಬಂಧಪಟ್ಟವರ ಹತ್ರ ಮಾತಾಡಬೇಕು, ಸಂಬಂಧಪಟ್ಟ ಪುಸ್ತಕಗಳು ಓದಬೇಕು, ಸಂಬಂಧಪಟ್ಟ ವಿಡಿಯೋಗಳು ನೋಡಬೇಕು.
ವಿಚಾರಣೆ ಮಾಡಬೇಕು. You have to sit and analyse. ಅವಾಗ ಸಂಪೂರ್ಣ ಜ್ಞಾನದಿಂದ ನೀವು ಒಂದು ಸ್ಟೆಪ್ ತಗೊಂಡಿದ್ರೆ ಅವಾಗ್ಲೂ ಬರುತ್ತೆ ಎಷ್ಟೋ ಸರ್ಪ್ರೈಸಸ್, ಬಟ್ ನೀವು ರೆಡಿ ಇರ್ತೀರಿ. ಯಾಕೆಂದ್ರೆ ಯಾವ ಥರ ಇರುತ್ತದೆ ಅನ್ನೋದಕ್ಕೆ ನಿಮ್ಮ ಅಂದಾಜಕ್ಕೆ ಸ್ವಲ್ಪ ಬಂದ್ ಬಂದಿರುತ್ತದೆ. ಒಬ್ಬ ಪಬ್ಲಿಕ್ ಲೈಫಲ್ಲಿ ನಾವು ಬಂದರೆ ಹೆಂಗಿರುತ್ತೆ ಲೈಫ್, ಒಂದು ಫ್ಯಾಮಿಲಿ ಲೈಫ್ ಹೋಗಿದ್ರೆ ಹೆಂಗಿರುತ್ತದೆ, ಒಂದು ಪ್ರೊಫೆಷ್ನಲ್ ಲೈಫ್ ಹೋಗಿದ್ರೆ ಹೆಂಗಿರುತ್ತೆ. ಯಾವಾಗ ನಾವು ಪ್ರಿಪೇರ್ಡ್ ಆಗಿ ಹೋಗ್ತೀವೋ ಆವಾಗ ಬಾಡಿ, ಎಮೋಷನ್ಸ್, ಮೈಂಡು ಮೂರು ಒಂದೇ ಕಡೆ ಇರುತ್ತದೆ. ಇಲ್ಲ ಅಂದರೆ ಬಾಡಿಯಲ್ಲಿ ಇರುತ್ತದೆ, ಮೈಂಡ್ ಎಲ್ಲೋ ಇರುತ್ತದೆ, ಎಮೋಷನ್ ಡಿಸ್ಟರ್ಬ್ ಆಗುತ್ತದೆ. ಅವಾಗ ನಿಮ್ಮ ಸೋಲ್ ಕಮ್ಯುನಿಕೇಷನ್ ಡಿಸ್ಟರ್ಬ್ ಆಗುತ್ತದೆ. ಅದು ನಿಮ್ಮ ಹೆಲ್ತನ್ನು, emotional health, family health, friendship, relationship ಪ್ರತಿಯೊಂದಕ್ಕೂ ಏಟು ಕೊಡುತ್ತೆ. So three sixty degrees analyse ಮಾಡಿ ಜ್ಞಾನವನ್ನು ಇನ್ಕ್ರೀಸ್ ಮಾಡಿಕೊಂಡು ಸ್ಟೆಪ್ ತಗೊಂಡಿದ್ರೆ ಭಯ ಅನ್ನೋದು ಇರಲ್ಲ, ಸಂಪೂರ್ಣ ಜೀವನ ಅನ್ನೋದು ಅವಾಗ ಸಿಗುತ್ತೆ. Thank you very much masters, all the best.